ಅನ್ನ ನಮ್ಮ ಸಹಕಾರಿ ಬ್ಯಾಂಕಿನ ಸಿಬ್ಬಂದಿಯವರು ಅದರ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ನನ್ನ ಹೆಸರು ಚೇತನ್ ಕುಮಾರ್ ಶಂಕರ್ ದಳವಾಯಿ. ನಾನು BDCC ಬ್ಯಾಂಕಿನಲ್ಲಿ ಬ್ಯಾಂಕ್ ನಿರೀಕ್ಷಕರೆಂದು ಅಥಣಿ ಬ್ರಾಂಚ್ನಲ್ಲಿ ಕಾರ್ಯನಿರ್ವಹಿಸುತ್ತೇನೆ. ಈಗ ಹೇಳುವ ಮುಖ್ಯ ಇಲ್ಲಿ ತಾತ್ಪರ್ಯ ಏನಂದರೆ, ನಿನ್ನೆ ನಡೆದ ಘಟನೆ ಬಗ್ಗೆ ವಿವರಿಸುತ್ತಾ ಹೋಗ್ತೇನೆ. ನಾನು ಈ ನಿಂಗರಾಜ್ ಕರಿಯಣ್ಣವರ ಅಧ್ಯಕ್ಷರ ಆದ ನಮ್ಮ ಯೂನಿಯನ್ ಅಧ್ಯಕ್ಷರು ನಿನ್ನೆ ಬಂದು ಏನು ನಿಮಗೆ ಹೇಳಿರ್ತಾರೆ, ಅದು ತಾತ್ಪರ್ಯವನ್ನು ನಾವು ಇವತ್ತು ವಿವರಿಸ್ತೇನೆ. ಮುಖ್ಯವಾಗಿ ಅವರು ಒಂದು 80 ಲಕ್ಷದ ಕಾರ್ ತಗೋತೀನಿ ಅಂತ ಹೇಳಿದ್ರು. ಅದಕ್ಕೆ ನೀವು ಯೂನಿಯನ್ದವ್ರು ಎಲ್ಲ ಸದಸ್ಯರು ನೀವು ಹಣ ನೀಡಬೇಕಂತ ನಮ್ಗೆ ತಿಳಿಸಿದ್ರು. ನಾವು ಅಂದೆವು, ಯೂನಿಯನ್ದಾಗ ಇದ್ದ ಸದಸ್ಯರು ನಮ್ಗೆ ಕೊಡಕ್ಕಾಗೋದಿಲ್ಲಪ್ಪ ಅಂತಂದು ನಾವು ಮೊದಲು ಮೂಲತಃ ಹೇಳಿದ್ವು. ಆದರೂ ಅವರ ಆ ವಿಚಾರ ಇಟ್ಕೊಂಡು ಅವ್ರ ಮನುಷ್ಯನಲ್ಲಿ ಇತ್ತು. ಮುಖ್ಯವಾಗಿ ಕೆಲವೊಂದು ಸದಸ್ಯರು, ನಮ್ಮ ಯೂನಿಯನ್ ಸದಸ್ಯರು ಹಾಕಿದ್ರು. ನಾವು ಹಾಕಲ್ದವರ ವಿಚಾರದಾಗ ಅವನ ಶೇಡ ಇತ್ತು. ಆದರೆ ಈ ಘಟನೆ ಹಿನ್ನೆಲೆ ಮೇನ್ ಮುಖ್ಯವಾಗಿ 2/1/2026 ದಿವಸ ರಾತ್ರಿ 8:15ಕ್ಕೆ ಬಸವರಾಜ್ ಕಮತಿ, ನಮ್ಮ ಯೂನಿಯನ್ ಕಾರ್ಯದರ್ಶಿ ಅಭಯ್ ಲಕ್ಕಡಿ ಹಾಗೂ ಮಹಾಬಲ್ ಪಾಟೀಲ್ ಅತ್ತ ಯೂನಿಯನ್ ಪದಾಧಿಕಾರಿಗಳು ನಮ್ಮ ಅರುಣ್ ಜ್ಯೋತಿ ನಗರ ಅಥಣಿಯಲ್ಲಿ ರಾತ್ರಿ 8:30ಕ್ಕೆ ಬಂದು ನಮ್ಮ ಮೇಲೆ ಹಲ್ಲೆಗೆ ಮಾಡಿದರು. ಆದ್ರೆ ಏನು ಮಾಡಿದ್ರು, ಯಾಕಪ್ಪ ನೀವು ಹಿಂಗೆ ಮಾಡತ್ತೀರಿ ಅಂದ್ರೆ, ಇಲ್ಲ ಮೊನ್ನೆ ಇದು ಮುಖ್ಯವಾಗಿ ಇರೋ ಕಾರಣ ಒಂದು ಕಾರ್ ಗಾಡಿಗೆ ನಾವು ರೊಕ್ಕ ಹಾಕಿಲ್ಲತ್ತ. ಆದ್ರೆ ಮುಖ್ಯವಾಗಿ ಕಾರಣ ಏನಂದ್ರೆ, ಇವ್ರು ಈ ವಿಚಾರ ಅದನ್ನ ಕೇಳಿದ ಪಟ್ಟಿಗೆ, ಏ ಮೊನ್ನೆ ನೀವು ನಂದೇಶ್ವರ ಟ್ರಾನ್ಸ್ಫರ್ ಆಗಿತ್ಲ್ಯಾ, ಶಂಕರು ಸಾಹೇಬ್ರ ಟ್ರಾನ್ಸ್ಫರ್ ಹಾಕಿ ನಾವು ಮುಖ್ಯ ಕಾರಣದರಿ ಅಂತಂದು ನೀವು ಸಾವ್ಕಾರ ಮುಂದೆ ಹೋಗಿ ಹೇಳಿರಿ, ನೀವು ಕಾರಣದಾರಿ ಮಕ್ಕಳ ನಿಮ್ಮ ನೋಡುತ್ತನೋ ನಿಮ್ಮನ್ನ ಬಿಡುದಿಲ್ಲ, ಹೆಂಗೆ ಬದುಕ್ತೀರಿ ಬದುಕ್ರಿ ಅಂತಂದು ಜೀವ ಬೆದರಿಕೆ ಹಾಕಕ್ ಬಂದ್ರು. ನಾವು ಹೇಳಿದ್ವು, ರಾತ್ರಿ 8:30ಗೆ ಈ ಮನಿ ಮುಂದೆ ಬಂದು ಗಲಾಟೆ ಮಾಡ್ತೀರಿ ಅಂದ್ರೆ ಹೆಂಡ್ರ ಮಕ್ಕಳ ವಿಚಾರ ಏನ ನಮಗೆ ಭಯಭೀತಗೊಳಿಸ್ರಿ. ಆದ್ರ ಇವ್ರ ವಿಚಾರ ಏನಂದ್ರ ಮುಖ್ಯವಾಗಿ ನಮ್ಮದ ಅದು 80 ಲಕ್ಷ ಕಾರ್ಗೆ ನಾವು ಕೊಟ್ಟಿಲ್ಲ, ಹಣ ಕೊಟ್ಟಿಲ್ಲ ಅನ್ನೋದ ಉದ್ದೇಶ ಮೇನಿತ್ತು. ಐತಿ. ಇನ್ನು ಜೀವ ಬೆದರಿಕೆ ಹಾಕಿದಾಗ ನಮಗೇನು ಅನಿಸ್ತು, ಇನ್ನು ನಮ್ಮ ಹಿರಿಯರಾದ್ರೆ ಯಾರಪ್ಪ, ಇನ್ನು ನಮಗೆ ಹೇಳವ್ರ ಯಾರು ಕೇಳವ್ರ ಯಾರ? ಅದಕ್ಕೆ ಏ ರಂಡಿ ಮಕ್ಕಳು ನಿಮ್ಮ ನೋಡತ್ತನು ಬಿಡ್ತನು, ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ ನೋಡೋಣ ಅಂತಂದು ಅವಾಚ್ಯ ಶಬ್ದಗಳನ್ನು ಮಾತಾಡಿದ್ರು ನಮ್ ಕೂಡ. ಆದ್ರೆ ನಾವು ಇನ್ನೇನು ಯಾರು ಹೇಳುದು, ಇನ್ನು ನಮ್ಮ ಮನ್ಯಾನವ್ರು ಹೇಳೋಣ ಏನ ನಾವು ನಮಗೆ ಕೆಲಸ ಇಡಿಸ್ಕೊಟ್ಟವ್ರು ಸಾವ್ಕಾರ ಹೇಳೋಣ ಅಂತ ವಿಚಾರ ಬಂತು.
ನೀವು ನೋಡ್ರಪ್ಪ, ನೀವು ಏನು ಮಾಡ್ತೀರಿ ಮಾಡ್ಕೋಗ್ರಿ, ನಿಮ್ಮ ಸಾಕ್ಷಿ ಇದ್ರ ಆಧಾರಗಳು ನೀವು ತೊಗೊಂಡ್ ಬರ್ರಿ, ಮಾತಾಡೋಣ ಅಂತಂದಿವಿ ನಾವು. ಏ ನಿಮ್ ನೋಡತ್ತೀವಿ, ನೀವು ಎಲ್ಲಿ ಹೋಗ್ತಿರೋ ನಾವು ಅದಾದೀವಿ ಯೂನಿಯನ್ದಾಗ, ನಿಮ್ಮ ಟ್ರಾನ್ಸ್ಫರ್ ಮಾಡ್ತೀವಿ, ಅದು ಮಾಡ್ತೀವಿ, ಇದ್ರ ಒಟ್ಟ ಏನು ದಬಾಣಿಕೆ ಏನು ಜೀವ ಬೆದರಿಕೆ ಹಾಕಿ ಹೋದ್ರು. ಹೋಗ್ಲಿ ಬಿಡು, ನೀವು ನಡ್ರಿ ನಾಳೆ ಮಾತಾಡೋಣ ತಂದ್ವು. ಆಯ್ತು, ಇನ್ನೇನ ಯಾರು ಹೇಳೋರು ಅಂತಂದ ಅಲ್ಲಿ ಘಟನೆಯಲ್ಲಿ ಮಹೇಶ್ ಮಾಳಿ, ನಾನು ನಮ್ಮ ಮನೆ ಮುಂದೆನೇ ಇದು ಆದದ್ದು ಘಟನೆ. ಇದಾದಾಗ ಇಂತ ಇನ್ನು ವಿಚಾರ ಮಾಡಿದ್ವಿ, ಇನ್ನು ನಾವು ಯಾರಿಗೆ ಹೇಳಬೇಕು ಮತ್ತು ಇನ್ನು ನಮ್ಮ ಬ್ಯಾಂಕಿನ ನಿರ್ದೇಶಕರು ಅವರು ಒಂದು ಮಾತು ಹೇಳೋಣ ಮುಂಜಾನೆ ಅಂತಂದ ನಾನು, ಇವರು ಮತ್ತು ನನ್ನ ಗೆಳೆಯರಾದ ಮಯಪ್ಪ ಅಡಗಲಿ ಹಾಗೂ ನನ್ನ ಕೆಲವೊಂದು ಸಿಬ್ಬಂದಿಗಳನ್ನ ಕರ್ಕೊಂಡ ಸಾವ್ಕಾರ ಮನೆಗೆ ನಾವು ಹೋದ್ವಿ. ಆ ಟೈಮ್ನಾಗ ಅವರು ಅಲ್ಲಿಗೆ ಬಂದರು. ಅವ್ರಿಗೆ ಬಂದರು ಇಂಥ ಎಲ್ಲರೂ ಕೂಡಿ ಸಾವ್ಕಾರ ಮನೆ ಒಳಗೆ ಹೋದ್ವು. ಅವ್ರ ಸಾವ್ಕಾರ ಏನಂದ್ರು, ಏ ನೀವು ಯೂನಿಯನ್ ಅಧ್ಯಕ್ಷರ, ನೀವು ನಿಮ್ಮ ಕಾರ್ಯಕರ್ತ, ನೀವು ಸದಸ್ಯರದರಿ, ಇದನ್ನು ಬಗೆಹರಿಸ್ಬೋದು ನಿಮ್ಮದು, ನನ್ನ ಮನೆ ಮುಂದೆ ಬರಬೇಡ, ನೀವು ಹೋಗ್ರಿ, ನಿಮ್ಮ ಮತ್ತು ನಿಮ್ಮ ಅಧ್ಯಕ್ಷರ ಉಪಾಧ್ಯಕ್ಷರದಾರ ಅವ್ರ ಗಮನಕ್ಕೆ ತರೋಗ್ರಿ ಅಂತಂದು ಅವ್ರ ಮನೆಯಿಂದ ಹೊರಗಡೆ ಕಳಿಸ್ರು. ಹೊರಗಡೆ ಕಳಿಸಿದ ನಂತರ ಏನಾಯ್ತು, ಇವ ನಮ್ಗೆ ಒಂದು ಸ್ವಲ್ಪ ನೀವು ಹಿಂಗೆ ಮಾಡತ್ತೀರಿ ಅಂತಂದು ನಮಗೂ ಒಂದಿಟ್ಟು ಅಂದ. ಐತೆ ಅಲ್ಲಿದ್ದದ ಸಾರ್ವಜನಿಕರು ಭಾಳ ಕಾರ್ಯಕರ್ತರು ಸಾಹುಕಾರ ಭೇಟಿಯಾಗಕ್ಕೆ ಬಂದಿದ್ರು ಅವ್ರು. ಅವ್ರು ಅಂದಾಗ, ಇಲ್ಲಪ್ಪ ನಿಮ್ಮ ಬ್ಯಾಂಕಿನ ಉದ್ದೇಶ ಇಲ್ಲಿ ಯಾಕೆ ಇದನ್ನ ಮಾಡ್ತೀರಿ, ಮತ್ತು ಒಂದಿಟ್ಟ ಅಲ್ಲೇ ಹೊರಗಡೆ ಹೋಗಿ ಇದನ್ನ ಮಾಡ್ಕೋರ್ಲಿ ಆತಂದ. ಅಲ್ಲಿ ಅಂದಾಗ ಇವ್ ನಿಂಗಪ್ಪ ಕರೆನವ್ರು ಏನು ಅನ್ಬೇಕು, ಅವಾಗ ಅಲ್ಲಿದ್ದ ಮಂದಿಗೇನ ಅವಾಚ್ಯ ಶಬ್ದಗಳನ್ನ ಮಾತಾಡಿದ. ಅವ್ರ ಅಲ್ಲೇ ಸ್ವಲ್ಪ ನೂಕು ನುಗ್ಗಾಟ ಆದಾಗ ಕೆಲವೊಂದು ಅಲ್ಲೇ ಒಂದು ಟೇಬಲ್ ಇದ್ದಲ್ಲಿ ಅವಂಗ ಬಡಿತು. ಆ ವಿಚಾರದಾಗ ನಾವ ಮಾಡ್ಯಾರ ಅಂತಂದ ಇವು ಒಟ್ಟ ಸಾವ್ಕಾರ ಮತ್ತು ಇವ್ರ. ಆದ್ರೆ ಅಲ್ಲಿ ಇದಕ್ಕ ಯಾವುದೇ ಸಂಬಂಧ ತರ ನಮ್ಮ ಶಾಸಕರಾದ ಲಕ್ಷ್ಮಣ್ ಸವದಿ ಅವರ ಇಲ್ಲ, ಚಿದಾನಂದ ಸವದಿ ಅವರಿಲ್ಲ, ಶಶಿಕಾಂತ್ ಸವದಿ ಅವರು ಯಾವುದೇ ರೀತಿಯಿಂದ ಅದಕ್ಕೆ ಹಸ್ತಕ್ಷೇಪ ಇಲ್ಲ. ಇದನ್ನ ಮುಂದಿನ ಬೇಕಾರೆ ಇವರು ನಮ್ಮ ಅಲ್ಲೇ ಇದ್ರು, ಇವರು ಬೇಕಾದ್ರೆ ಕೇಳ್ರಿ.
ಪತ್ರಿಕಾ ಮಾಧ್ಯಮದವರಿಗೆ ಮೊಟ್ಟ ಮೊದಲಿಗೆ ನಾನು ನಮಸ್ಕರಿಸ್ತಾ, ಅವತ್ತು ರಾತ್ರಿ ಘಟನೆ ಬಗ್ಗೆ ಎಲ್ಲ ವಿವರಣೆ ಕೊಟ್ಟಿದ್ರು ನಮ್ಮ ಚೇತನ್ ತಳದವ್ರು, ಏನಾಯ್ತು ಏನಿಲ್ಲ ಅಂತ. ಹಿಂಗ ಮಯಪ್ಪಣ್ಣ ಮತ್ತು ರಾತ್ರಿ ಹಿಂಗ ನಮ್ಮ ಮೇಲೆ ಹಲ್ಲೆ ಮಾಡಕ ದೌರ್ಜನ್ಯ ಮಾಡಕ ಬಂದಾರ, ಯಾರ್ಯಾರು ಬಂದಾರ ಚೇತನ್ ಅಂತ ಕೇಳಿನ. ಇವ ಬಸವರಾಜ್ ಕಮತಿಗಿ, ಅವ ಯೂನಿಯನ್ ಸೆಕ್ರೆಟರಿ ಅವ. ಬಸವರಾಜ್ ಕಮತಿಗಿ ಮತ್ತು ಮಹಾಬಲ್ ಪಾಟೀಲ, ಅಭಯ್ ಲಕಡಿ, ಈ ಮೂರು ಜನ ಬಂದಾರಪ್ಪ ಅಂತ ನನಗೆ ಹೇಳ್ದ. ನೀವೇನ್ ದುಡ್ಕಾಕ್ ಹೋಗ್ಬೇಡ್ರಿ, ಏನು ಮಾಡ್ಬೇಡ್ರಿ, ಕಾನೂನು ಐತಿ, ಆ ಕಾನೂನು ಪ್ರಕಾರ ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋನು. ಬೇಕಾದ್ರೆ ಇದಕ್ಕೆ ನಮ್ಗೆ ಸಂಬಂಧಪಟ್ಟವ್ರು ನಿರ್ದೇಶಕರು ಅದಾರು, ಆ ನಿರ್ದೇಶಕರಿಗೆ ನಾವು ಹೇಳ್ಕಿರಿಂದ ನಮ್ಮ ಸಮಸ್ಯೆ ಬಗೆಹರಿಸ್ಕೊಂಡು ಅಲ್ಲೇ ನಮ್ದು ಏನೈತಿ ಹೇಳ್ಕಿರಿಂದ ಅದನ್ನ ಸಾಲ್ವ್ ಔಟ್ ಮಾಡ್ಕೊಂಡ್ ಬರ್ತೀವಿ, ಏನೋ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ, ಮುಂಜಾನೆ ನೋಡೋಣ ಅಂತ ಹೇಳಿದ್ವಿ ನಾವು. ಆಯ್ತಳ ಅಂತ ಅಂದ್ರು. ನಾವೇನ್ ಕಂಪ್ಲೇಂಟ್ ಕಾನೂನು ಅದೇನು ಏನು ಇಲ್ಲಪ್ಪ ಅಂತ ಹೇಳಿ ಬಿಟ್ಟಿವಿ ನಾವು. ಇಲ್ಲಿ ಬಗ್ಗೆ ಐತಿ ಸಾವುಕಾರ ಮನೆಗೆ ಅದ್ರ ಬಗ್ಗೆ ಐತಿ ಅಂತ ಬಿಟ್ಟಿವಿ ನಾವು. ಯಾಕಂತಂದ್ರ ನಮ್ಮ ನಿರ್ದೇಶಕರು ಅವ್ರು ನಮ್ಮ ಬ್ಯಾಂಕಿಂದ. ಅಲ್ಲಿ ಹೋದಿವಿ, ಹೋದ ನಂತರ ಎಲ್ಲಾರು ಕೂಡಿ ಒಳಗೆ ಹೋದಿವಿ. ಅವ್ರ ಕರಿಯಾತಾರ ಬರ್ರಿ ಅಂತಂದ್ರ, ಸಾವುಕಾರ ಕರಿಯಾತಾರ ಅಂತ ಅವರು ಒಳಗೆ ಹೋದ್ರು, ನಾವು ಒಳಗೆ ಹೋದಿವಿ. ಸಾವುಕಾರ ಏನಾದ್ರು ಏನ್ ಎದಕ್ಕೆ ಬಂದಿರಿ ಅಂತ ಕೇಳ್ರ. DC ಬ್ಯಾಂಕ್ನವ್ರು ಏನ್ ತೆಗೆದ್ರಿ, ಎದಕ್ಕೆ ಬಂದಿರಿ ಅಂತಂದ್ರ ನಮ್ಗೆ. ಅದಕ್ಕೆ ನಾನೇನಂದೆ, ಇವ್ರು ಏನಂದ್ರು, ಇಲ್ರಿ ಹಿಂಗ ಸಾವ್ಕಾರ ಹಿಂಗಿನ ಹಿಂಗ್ರಿ, ನಿನ್ ಹಿಂಗ್ ಗಲಾಟೆ ಆಗೈತಿ. ಅಟ್ಟ ಅಂದ ಪಟ್ಟಿಗೆ ಸಾವ್ಕಾರ ಏನಂದ್ರು, ಏ ಅಂತದೆಲ್ಲ ನಮ್ ಕಡೆ ಅಂತ ತರ್ಬೇಡ್ರಪ್ಪ, ನಿಮ್ಮ ಬ್ಯಾಂಕಿನ ಅಧ್ಯಕ್ಷರದಾರು ಎಲ್ಲ ಅದಾರು, ನೀವು ಹೊರಗೆ ಹೋಗಿ ಆ ಕಡೆ ಬಗೆಹರಿಸ್ಕೋರಿ, ಈಗ ನಮ್ಮ ಸಾರ್ವಜನಿಕ ಕೆಲಸದವ್ ನಾವು ಮಾಡ್ಬೇಕು, ನೀವು ಹೋಗ್ರಿ ಅಂತ ನಮ್ದು ಹೊರಗೆ ಕಳಿಸಿರ ಎಲ್ಲಾರನು. ಈಗ ನಾವ್ ಎಲ್ಲಾರು ಹೊರಗೆ ಬಂದ್ವಿ, ಅವರು ಬಂದ್ರು, ಇವ ಜೋರ್ಲೆ ಹೊರಗೆ ಬಂದ್ ಬಾಯ್ ಮಾಡತ್ತ. ಇವ್ ನಿಂಗಪ್ಪ ಕರಿಯಣ್ಣವ್ರು ಯೂನಿಯನ್ ಅಧ್ಯಕ್ಷ ಹೊರಗೆ ಬಂದ್ ಜೋರ್ಲೆ ಬಾಯ್ ಮಾಡಕತ್ತ. ಬಾಯ್ ಮಾಡತನ ಏನಂದ್ರು, ಅಲ್ಲಿ ಇರ್ತಕ್ಕಂಥ ಪಬ್ಲಿಕ್ ಏನಂದ್ರು, ಜನ ನೂರಾರು ಜನ ಸೇರಿದ್ರು ಅವ್ರು. ಅವ್ರು ಏನಂತಂದ್ರು, ಇಲ್ಲ ನೀವು ಬಾಯಿ ಯಾದಕ್ ಮಾಡತ್ತಿಪ್ಪ, ಇಲ್ಲಿ ನಿಂದ ಏನಾದ್ರು ಹೊರಗೆ ಮಾಡ್ಕೊ ಹೋಗ್ರಿ ಬಾಯಿ, ಇಲ್ಲಿ ನಡಿಪ ಅಂತ ಹೇಳ್ಕಿರಂದ ಎಲ್ಲಾರು ನೀವು ಹೋಗ್ ಹೋಗತ್ತ ಕಳ್ಸಾತ್ರ. ಇವ ಏನ್ ಮಾಡಿದೆ, ನೀವು ಹೋಗಂಗಿಲ್ಲ, ನೀವ್ ಯಾರೋ ನನ್ ಕೇಳೋರ ಹಂಗ ಹೆಂಗ ಅಂತ ಹೇಳಿ ಅವ್ರಿಗೆ ದಬಾಸ್ಲಕ್ ಚಾಲು ಮಾಡ. ದಬಾಸಿಂದ ಅವ್ರ ಜನ ಅವ್ರಿಗೆ ಏನು ವಿಷಯ ಏನು ಗೊತ್ತಿಲ್ಲ, ಇದಿಲ್ಲ, ಅವ್ರ ಜನ ಅವನ ನುಗ್ಸಾಕ ಪ್ರಯತ್ನ ಮಾಡಿದ್ರು. ನುಗ್ಸುವಾಗ ಏನು ಅಕಸ್ಮಾತ್ ಏನ್ ಮಾಡ್ದ, ಹೋಗಿ ಜಾರ್ ಬಿದ್ದವ. ಬಿದ್ದ ತಕ್ಷಣ ಅಲ್ಲಿ ಸಾವುಕಾರ ಮನೆ ಮುಂದೆ ಒಂದು ಡೆಸ್ಕ್ ಇತ್ತದ, ಏನೋ ಚಪ್ಪಲ ಎರಡು ಅಥವಾ ದೊಡ್ಡ ಡೆಸ್ಕ್ ಇತ್ತು. ಆದ್ರ ಡೆಸ್ಕ್ ಹೋಗಿ ಅವ್ನ ತಲೆ ಬಡಿತದ. ಅದಕ್ಕ ಏನ್ ಮಾಡಿದ್ರು, ಇದೆಲ್ಲ ಕೂಡಿ ಇವ್ರು ಬಂದು ನಾವು ನಮ್ ಕಾನೂನು ಪ್ರಕಾರ ನಾವು ಸ್ಟೇಷನ್ ಬರ್ಬೇಕಾಗ್ತದೆ. ಸ್ಟೇಷನ್ ಬಂದು ನಾವು ಕಂಪ್ಲೇಂಟ್ ಕೊಟ್ವಿ, ನಿನ್ ರಾತ್ರಿ ಹಿಂಗಾಗಿತ್ತು, ಅದೇ ಕಾರಣದಿಂದ ನಾವು ಸಾವುಕಾರ ಮನೆಗೆ ಹೋಗಿದ್ದೀವಿ. ಆ ಶಂಕರ್ ನಂದೇಶ್ವರನ ಟ್ರಾನ್ಸ್ಫರ್ ಮಾಡಕ್ ನೀವ ಕಾರಣ ಇದ್ರಿ ಮಕ್ಕಳ್ರೆ, ಹಂಗ ಹಿಂಗ ತಿಳ್ಕಿರಂದ ಅವಾಶ್ಯ ಸಿಕ್ಕಾಪಟ್ಟೆ ನಿಂದಿಸಿ ಇವ್ರನ್ನ ತೆರಿಗೆ ಮಾಡ್ಯಾರ್ರಿ. ಮತ್ತ ನಾವು ಆ ವಿಷಯಕ್ಕೆ ನಮ್ಗ ಅದಕ್ಕೆ ಸಂಬಂಧ ಇಲ್ಲ, ನಾವ್ ಯಾರ ಆ ವಿಷಯದಾಗ ಹಸ್ತಕ್ಷೇಪ ಇಲ್ಲ, ನಮ್ದು ರೊಕ್ಕ ಹಾಕಿಲ್ಲ ಅಂತ ಇವ್ರ ಕರೆ, ಅದಕ್ಕೆ ರೊಕ್ಕ ಹಾಕುದಿಲ್ಲ ಅಂದಾರ. ಪ್ರತಿಯೊಬ್ಬ ಸದಸ್ಯ 10,000 ರೂಪಾಯಿ ಹಾಕಂತಂದ್ರ ಇವ್ರು ಕಾರ್ ತಗೊಳೋರೊಬ್ರು ಯೂನಿಯನ್ ಅಧ್ಯಕ್ಷರಿಗೆ ಕಾರ್ ತಗೊಂಡ್ ಕಿರಂದ ಈ ಕಾರ್ನ್ಯಾಗ ಕೂತಿಗಳು 10,000 ರೂಪಾಯಿ ಹಾಕಂದ್ರ ಇವ್ರು ನಾವೇನ್ ಹಾಕುದಿಲ್ಲ, ನಮ್ ಕಡೆ ಆಗುದಿಲ್ಲ ಅಂತಾರಣ. ಆ ವೈಷಮ್ಯ ಎಲ್ಲಾರ ಮೇಲೆ ಇಟ್ಕೊಂಡ್ ಕಿರದ ಯಾವ್ಯಾವ ನೀವು 10,000 ಹಾಕೋದಲ್ಲ ನಿಮ್ಗೆ ನೋಡ್ತೀವಿ ಮಕ್ಕಳ ಅಂತ ಹೇಳ್ಕೊಂಡು ನಿಮ್ ಟ್ರಾನ್ಸ್ಫರ್ ಮಾಡ್ತೀವಿ, ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ ಅಂತ ಹೇಳ್ಕಿರಂದ ಪ್ರತಿಯೊಂದು ವಿಷಯದಾಗೂ ಕೂಡ ನೌಕರಸ್ಥಿಗೆ ನಮ್ಗೆ ಹಿಂಗ್ ಮಾನಸಿಕ ಕಿರುಕುಳ ಚಿತ್ರಹಿಂಸೆ ಕೊಡತ್ತಾರಂದ್ರ ಅದನ್ನ ಹೇಳ್ಬಾರ್ದು ನಾವಾಗ. ಅಂತ ಪರಿಸ್ಥಿತಿ ಒಳಗೆ ನಾವು ಎಂಪ್ಲಾಯ್ಸ್ ಇದೀವಿ. ಕೆಲವೊಂದ ಎಂಪ್ಲಾಯ್ಸ್ ಯಾರ ಮುಂದೂ ಹೇಳಕ್ ಹಿಂಜರಿತಾರ. ನಮ್ಗೆ ಸಾವುಕಾರ ಏನ್ ಕೈ ಬಿಟ್ಬಿಡ್ರಿ ನಡ್ರಿಪ್ಪ ನಾವು ಹೋಗೋಣ ಅಂತ ಹೊರಗೆ ಬಂದ್ವಿ. ಇನ್ನು ಕಾನೂನು ಪ್ರಕಾರ ನಾವು ಹೋರಾಟ ಮಾಡ್ತೀವಿ. ಸ್ಟೇಷನ್ ಬಂದು ನಾವು ಒಂದು ಕಂಪ್ಲೇಂಟ್ ಕೊಟ್ಟು ಅದಕ್ಕೆ ನುಗ್ಸಾಡಿ ಬಿದ್ದ ಪೆಟ್ಟಿಗೆ ಇದನ್ನ ಏನ್ ಹೇಳ್ತಾರೆ ಇವರ ನಮ್ಮ ನಿರ್ದೇಶಕರಾದಂತ ಲಕ್ಷ್ಮಣ್ ಸವದಿ ಅವರ, ಚಿದಾನಂದ ಸವದಿ ಅವರ, ಶಶಿಕಾಂತ್ ಸವದಿ ಅವರ, ಈ ಮೂರು ಜನ ಕೂಡಿಕಿರಿಂದ ಇವ್ರ ಮ್ಯಾಲ ಹಲ್ಲೆ ಮಾಡ್ರ ಅಂತ ಹೇಳ್ಕಿರಂದ ಕಾರ್ ನೀರವ್ರ ನಮ್ದಿದ ಅವ್ರು ಹಲ್ಲೆ ಮಾಡ್ರ ಅಂತ ಹೇಳ್ಕಿರಂದ ಅವ್ರ ಮೇಲೆ ಗಂಭೀರವಾದಂತ ಆರೋಪ ಮಾಡಿ ಇವತ್ತ ಅವ್ರನ್ನ ಎಲ್ಲಾ ಈಗ ಯೂಟ್ಯೂಬ್, ಫೇಸ್ಬುಕ್, ವಾಟ್ಸಪ್ಗಳೆಲ್ಲ ಹರಿದಾಡಕತೈತಿ. ಅದು ಯಾವುದು ಸತ್ಯಕ್ಕೆ ದೂರವಾದಂತದ. ಸ್ವತಃ ನಾ ಶಿವಯೋಗಿಗಳ ಆಣಿ ಮಾಡಿ ಹೇಳ್ತೇನ್ರಿ, ಇಲ್ಲಿ ಸತ್ಯವಾಗಿ ಶಿವಯೋಗಿಗಳ ಆಣಿ ಮಾಡಿ ಹೇಳ್ತನೋ, ಸಾವುಕಾರ ಲಕ್ಷ್ಮಣ ಸವದಿ ಅವರ, ಚಿದಾನಂದ ಸವದಿ ಅವರ, ಶಶಿಕಾಂತ್ ಸವದಿ ಅವರ ಯಾರು ಕೂಡ ಬಡಿ ಬಡಿ ಮಾಡಿರೋದ್ರಿಂದ ನಾ ಸ್ಪಷ್ಟ ಶಿವಯೋಗಿ ಅವ್ರ ಆಣಿ ಮೇಲೆ ಹೇಳ್ತೇನೆ. ಇಷ್ಟು ಹೇಳಿ ನಮಗ್ ನೀವು ನ್ಯಾಯ ದೊರಕಿಸ್ಕೊಡ್ಬೇಕು. ಮುಂದಿನ ನಮಗೂ ಕೂಡ ಜೀವ ಭಯ ಐತೆ, ನಮಗೂ ಕೂಡ ಜೀವ ಭಯ ಐತಿ.
ಜೀವ ಬದ್.
ನಿಮ್ಮನ್ನು ನೋಡ್ತೀವಿ, ನಿಮ್ಮನ್ನು ನೋಡ್ತೀವಿ ಅಂತ ನೀವು ಪತ್ರಿಕಾ ಮಾಧ್ಯಮದವ್ರು ನಮಗೂ ಕೂಡ ನ್ಯಾಯ ದೊರಕಿಸ್ಬೇಕು. ಯಾಕಂದ್ರೆ ನೌಕರಿ ಮಾಡೋರು ನಾವು. ನಾವು ನೌಕರಿ ಮಾಡೋದ್ರ ನೌಕರಸ್ಥಗತನೇ ಇರ್ತೀವಿ ನಾವು. ನಾವು ನೌಕರಸ್ಥರು ಬಿಟ್ಟು ನಾವು ಬೇರೆದಾರ ಹಿಡಿದ್ರೆ ನೀವು ಕೂಡ ನಮ್ಗೆ ನ್ಯಾಯ ದೊರಕಿಸ್ಕೊಡು ಅಂತ ಕೇಳ್ಕಿರಿಂದ ದಯವಿಟ್ಟು ನಮ್ಗೆ ಸಹಕರಿಸಿದಾಗ ಪತ್ರಿಕಾ ಮಾಧ್ಯಮ ನಾನು ಇನ್ನೊಮ್ಮೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಸರಿ, 10,000 ರೂಪಾಯಿ ಯಾರ್ಯಾರು ಪ್ರತಿಯೊಬ್ಬರಿಗೆ ಕೊಡ್ಬೇಕ್ರಿ ಅಥವಾ ಎಲ್ಲಾರು ವಂತಿಗೆ ಮಾಡಿ 10,000 ಕೊಡ್ಬೇಕು?
ಪ್ರತಿ ಒಬ್ರು ನೌಕರರು 10,000 ಕೊಡ್ಬೇಕ್ರಿ.
ಅಥಣಿಯಿಂದ ಎಷ್ಟು ಆಕೈತ್ರಿ ಅಂದಾಜು?
ಒಟ್ಟು ಸ್ಟಾಫ್ ಸಂಖ್ಯೆ ಎಷ್ಟಿದೆ?
ಅಥಣಿಯಿಂದ ಸುಮಾರು ಒಂದು ಸ್ಟಾಫ್ ಸಂಖ್ಯೆ ಟೋಟಲ್ 52 ಮೆಂಬರ್ ಅದಾರ.
52 ಮಂದಿ
10,000 ರೂಪಾಯಿ ಕೊಡ್ಬೇಕ್ರಿ. ಬೇಕಾದ್ರೆ ನಿಮ್ಗೆ ಅದ್ರದ್ದು ಪ್ರೂಫ್ ಬೇಕಂದ್ರ ನಾ ಯಾರ ಅಕೌಂಟಿಗೆ 10,000 ರೂಪಾಯಿ ಹೆಸರು ಹಾಕಿ ಹಾಕ್ಯಾರ ಅದನ್ನು ಬೇಕಾದ್ರೆ ನಿಮ್ಗೆ ತಂದು ಕೊಡೋದಾರ ನಾವು ಮಾಧ್ಯಮದಲ್ಲಿ ಕೊಡ್ತೀನಿ.
ಅದನ್ನು ದಾಖಲೆ ಬಿಡುಗಡೆ ಮಾಡಿಬಿಡ್ರಿ.
ಹಾ ಹಾ ಮಾಡ್ತೀನಿ ಸರ್.
ಏನ್ ಮಾಡ್ತೀವಿ ಮಾಡ್ರಿ.
ಅದು ಯಾರ ಅಕೌಂಟ್ಗೆ ಗೊಳೆ ಮಾಡ್ಯಾರ ಅದನ್ನು ಕೂಡ ನನ್ನ ಮಾಧ್ಯಮದಲ್ಲಿ ಕೊಡ್ತೀನಿ ರೀ.
ಅಲ್ಲ, ನಿಮ್ಮ ಅಧ್ಯಕ್ಷರು ಯಾಕೆ ಕರ್ಕೊಂಡು ಹೋಗಿದ್ರಲ್ಲಿ?
ಯಾರ್ರಿ?
ಅವರ
ಅಲ್ಲಿ ನಾವು ಕರ್ಕೊಂಡ್ ಬಂದೇ ಇಲ್ಲ.
ನಾವು ಕರೆದೇ ಇಲ್ಲ ಸರ್, ಯಾರು ಕರೆದಿಲ್ರಿ.
ಅವ್ರ ಯಾಕೆ ಒಳಗ್ ಬಂದ್ರು ನಿಮ್ ಜೊತೆಗೆ?
ನಾವು ಹೋಗಿವಿ, ಅವರು ಬಂದಾರ. ನಾವ್ ಯಾರು ಸಾವುಕಾರ ಬಾ ಅಂತ ಹೇಳಿಲ್ಲ ನಮ್ಗ್ರಿ, ಏನೂ ಇಲ್ಲ.
10,000 ರೂಪಾಯಿ ಕೊಡಿಸೋ ಸಂಬಂಧ ಬಂದಿದ್ರೆ ಏನು ವಿಚಾರ?
ಏನ್ ನಮಗೂ ವಿಷಯ ಗೊತ್ತಿದೆ ರೀ, ಗಲಾಟೆ ಆಗೈತಲ್ಲ.
ಅಲ್ಲ, ಈಗ ಅಧ್ಯಕ್ಷರನ್ನ ನಿನ್ನೆ ಅಲ್ಲಿ ಹೊಡೆದ್ರು ಅಂತ ಹೇಳಿ ಅವ್ರು ಆರೋಪ ಮಾಡ್ತಾ ಇದ್ದಾರೆ ಶಾಸಕರ ಮನೆಯವರು.
ಹಾ ಹಾ
ಅವರನ್ನು ಕರ್ಕೊಂಡು ಹೋದವ್ರು ಯಾರು? ಅವ್ರು ಬಾ ಅಂತ ಹೇಳಿದವ್ರು ಯಾರು?
ಅವರು ಅವರು ಅವ್ರ 3 ಜನ ಇದ್ರಲ್ಲ, ಏನ್ 3 ಜನ ರೀ?
ಯಾರು?
ಅಭಯ್ ಲಕಡಿ ರೀ, ಬಸವರಾಜ್ ಕಮ್ತಿಗೆ, ಆಮೇಲೆ ಮಹಾಬಲ್ ಪಾಟೀಲ.
ಅವ್ರೇನ್ ನಿಮ್ಮ ವಿರುದ್ಧ ದೂರು ಕೊಡಕ್ ಹೋಗಿದ್ರು ಏನ್ ಶಾಸಕರಿಗೆ?
ಅದು ಬಗೆಹರಿಸ್ಕೊಳಕ್ರಿ, ಬಗೆಹರಿಸ್ಕೊಳಕ್ ಬಂದಿದ್ವಿ ಅವ್ರ ರೀ.
ಅದ ನಿನ್ನೆ ಘಟನೆಗೆ ಅವ್ರ ಮೂಲ ಕಾರಣ ಅವ್ರ ರೀ. ಅವ್ರು ನಾವೇನಂದಿದ್ವು, ನಾವು ಹೋಗ್ಬೇಕು ಸಾವ್ಕಾರ ಹೇಳ್ಬೇಕು ಅಂದ್ರೆ ಅವರು ಅಲ್ಲೇ ಬಂದ್ರು. ಅವ್ರು ಅವನ್ ಕರ್ಕೊಂಡ್ ಬಂದಾರ.
ಯಾರು ಅಧ್ಯಕ್ಷ?
ಹಾ, ಇದು ವಿಷಯ ಸಂಬಂಧವೂ ಇಲ್ಲ, ಅಲ್ಲಿ ಇದನ್ನು ವಿಚಾರ ಇಲ್ಲ.
ಹಾ, ಅವ್ನ ವಿಷಯ ಇಲ್ಲ, ಸಂಬಂಧ ಇಲ್ರಿ. ಅವ್ನ ವಿಷಯ ಸಂಬಂಧ ಇಲ್ಲ, ಅವ್ನ ಯಾರು ಕರ್ಸಿಲ್ಲ, ಯಾರು ಹೇಳಿಲ್ಲ, ನಾವು ಹೇಳಿಲ್ಲ. ಅವ್ರು ಯಾವ ವಿಷಯಕ್ಕೆ ಹೆಂಗ್ ಬಂದ್ರು ನಮಗ್ ಗೊತ್ತಿಲ್ಲ. ಅದ್ ಸಾವ್ಕಾರ ಅದನ್ನ ಒಟ್ಟ ಅದನ್ನ ಹಚ್ಕೊಲಿಲ್ಲ ಮೇಗ ಅವ್ರು. ನೀವು ಹೋಗ್ಬಿಟ್ರಪ್ಪ ಹೊರಗೆ ಅಂತಂದ್ರು. ಆಯ್ತಲ್ರಿ, ನೀವು ಸಾವ್ಕಾರ ಹಚ್ಕೊಲಿಲ್ಲ ಅಂದ್ರ ನಾವೇನ್ ಮಾಡಕ್ಕಾಗತ್ತಿತ್ತು?
ಏನು ವಾದ ವಿವಾದ ಏನಾಯ್ತು
ಎಲ್ಲಿ ಸಾವ್ಕಾರ ಮನ್ಯಾಗ ಏನು
ಅಲ್ಲಿ ವಾದ ವಿವಾದ ಅಂದ್ರ
ಶಾಸಕರಿಗೂ ಮತ್ತು ಕರಣ್ ಅವ್ರು ನಿಮ್ಮ ಅಧ್ಯಕ್ಷರಿಗೂ ಏನು ವಾದ ವಿವಾದ ಆಯ್ತು?
ಅಲ್ಲೇನು ವಾದ ವಿವಾದ ಆಗಿಲ್ರಿ. ಹೊರಗೆ ಹೋಗಂದ್ರ ಸಾವ್ಕಾರ ಮುಗೀತು ಇಷ್ಟ, ಹೊರಗೆ ಹೋಗಣ್ಣ, ಹೊರಗೆ ಬಂದಿವಿ ನಾವು.
ನಿಮ್ದು ಜಗಳಪ್ಪ, ಇದನ್ನ ನಮ್ ಕಡೆ ತರಬೇಡ್ರಿ.
ನಮ್ಮ ಕಡೆ ತರಬೇಡ್ರಿ.
ಅಧ್ಯಕ್ಷ ಉಪಾಧ್ಯಕ್ಷ ಇದಾರ, ನಿಮ್ಮ ಯೂನಿಯನ್ ಅದಾರಿ, ನೀವು ಹೋಗಿ ಅಲ್ಲಿ ಬಗೆಹರಿಸ್ಕೋರಿ ಅಂತಂದು ಅವ್ರು ನೀವು ಹೊರಗೆ ಹೋಗ್ರಿ ಅಂತಂದು ಅಷ್ಟು ಹೇಳಿದ್ರು.
ಅಲ್ಲ, ನಿನ್ನೆ ಅಷ್ಟೆಲ್ಲ ಜನ DCC bank ಎಂಪ್ಲಾಯಿಗಳು ಬಂದಿದ್ರು, ಅಷ್ಟ್ ಜನ ಯಾಕೆ ಬಂದ್ರು ಸರ್?
ಇನ್ನು ಈಗ
ಹೌದ್ರಿ ಸರ, ಯೂನಿಯನ್
ಅವ್ರು ನೀವು ದುಡ್ಡು ಕೇಳ್ತಾ ಇದ್ರಿ, ಅವ್ರು ದುಡ್ಡು ಕೊಟ್ಟಾರ, ದುಡ್ಡು ಕೊಡಲ್ಲೇ ಇದಾರ, ಅವರೆಲ್ಲ ಬಂದ್ರ ಅವ್ರ ದುಡ್ಡು ಕೊಟ್ಟಾರ.
ದುಡ್ಡು ಕೊಟ್ರ ಸರ್ ಎಲ್ಲ. ಈಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾರ ಸರ, ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಭಯ ಸರ್. ಈಗ ಯಾಕಂದ್ರ ಎಲ್ಲಾರು ಟ್ರಾನ್ಸ್ಫರ್ ಮಾಡ್ತೀವಿ ಅಂದ್ರೆ ಏನಾಗ್ತದೆ ಸರ್ ಪರಿಸ್ಥಿತಿ ರೀ?
ಅಲ್ರಿ, ಅವ್ರ ಅಟ್ಟ ಭಯ ಐತು, ನಿಮ್ಗೆ ಅಟ್ಟ ಇಲ್ಲ.
ಇಲ್ಲ ಅಂದ್ರೆ ಈಗ
ಹಾ ಸರ್,
ಅವ್ರಿಗೆ ಅಟ್ಟ ಭಯ ಐತು, ನಿಮ್ಗಿಲ್ಲ.
ಅಂದ್ರೆ ನಿನ್ನೆ ಅಷ್ಟ್ ಜನ ಇದ್ರು.
ಎಲ್ಲರಿಗೆ ಭಯ ಐತೆ ಸರ್.
ಮತ್ತ 1,000 ಮಂದಿ ಬಂದಿರಲಿ.
ನಾವು ಹಾಕೋದಿಲ್ಲ ಸರ್. ಹೌದು ಸರ್, ಹಾಕೋದಿಲ್ಲ ನಾವು. 1,000 ಅಂದ್ರೆ ಪಬ್ಲಿಕ್ ಬರ್ಬೋದು ಸರ್, ಅದೇ
ಅಲ್ಲ, ಪಬ್ಲಿಕ್ ಅಲ್ರಿ, ಎಲ್ಲ ಸ್ಟಾಫ್ ಬಂದಿರ, ಅವ್ರು ಬಂದಿರ, ನೀವ್ ಯಾಕೆ?
ಹೌದು ಸರ್. ಮತ್ತೆ ಅದನ್ನ ತಪ್ಪು ಮಾಹಿತಿ ಕೊಟ್ಟಾರ ಸರ್.
ಅಲ್ಲ, ಅವ್ರಿಗೂ ಭಯ ಐತಿಲ್ರಿ.
ಸರ್ ತಪ್ಪು ಮಾಹಿತಿ ಕೊಟ್ಟಾರಲ್ರಿ, ಸಾವ್ಕಾರ ಬಡದಾರು ಇದನ್ನ ಕರೀಶ್ ಬಡದಾರ ಅಂತೇಳಿ.
ಯಾಕೆ ಕೊಟ್ರಿ? ಯೂನಿಯನ್ ಅಲ್ಲ, ಯೂನಿಯನ್ದವ್ರ ಬಂದಿಲ್ಲ ಎಲ್ಲ ಟೋಟಲ್. ನಿಮ್ ಸ್ಟಾಫ್ದವ್ರು ಬಂದಿರ, ಅವ್ರ ಭಯ ಆಗಿಲ್ಲ, ನಿಮ್ಗೆ ಯಾಕೆ ಭಯ ಬರ್ತಾ?
ಅದ ತಪ್ಪು ಮಾಹಿತಿ ಕೊಡೋದ್ರಿಂದ ಬಂದಾರ ಸರ್, ತಪ್ಪು.
ಅಷ್ಟ ಹೇಳಿ.
ಸೊ ಅಂದ್ರೆ ನಿನ್ನೆ ಬಂದವ್ರಿಗೆ ಮಾಹಿತಿ ಕೊರತೆ ಐತೆ.
ನಮಗ ಹಲ್ಲೆ ಮಾಡಕ್ ಬಂದಾರ ಸರ್. ಈಗ ಹಲ್ಲೆ ಮಾಡಕ್ ಬಂದ್ರೆ ನಮ್ಗಲ್ರಿ ಅವ್ರು.
ಮೂಲ ಕಾರಣ ನಮ್ಗೆ ಹಲ್ಲೆ ಮಾಡಕ್ ಬಂದ್ರಲ್ಲ
ಹಲ್ಲೆ ಮಾಡಕ್ ಬಂದಾರ ಅಂತ ಹೇಳ್ತಾರೆ, ಅದಕ್ಕೆ ಸಂಬಂಧಪಟ್ಟ ಯಾವ್ದು CCTV footage ಅಥವಾ ನಿಮ್ ಕಡೆ ಒಂದು ದಾಖಲೆಗಳಿದ್ದಾವ?
ಸರ್.
ಕೊಡ್ತೀವಿ ಸರ್, ಸಮಯ ಸಂದರ್ಭ ಬಂದಾಗ ನಾವು ಕೊಡ್ತೀವಿ ಸರ್. ಅದೇನು ಕಾನೂನು
ಈಗ ಸಮಯ ಐತಿಲ್ಲ ಮೇಡಮ್, ಸಮಯ ಐತೆ, ಸಮಯ ಅಲ್ರಿ.
ಅಲ್ಲ ಸರ್, ಇದು ಮಹತ್ವದ ಸಮಯ ಅದ.
ಮತ್ತೊಂದು ಹಲ್ಲೆ ಆಗ್ಬೇಕ್ರಿ.
ಕೊಡ್ತೀವಿ ಸರ್.
ಈಗ ನೀವು ಸುದ್ದಿಗೋಷ್ಠಿ ಕರ್ದಿರಂದಾಗ ನೀವು ಮಹತ್ವದ ಬರೀ ಹೇಳಿ ಬಿಟ್ರೆ ನಾವು ಆರೋಪ ಅಂತ ಬೈಬೇಕಾಗತ್ತೆ.
ಹೇಳ್ಬಿಟ್ರೆ
ಅದ್ರ ಬಗ್ಗೆ ಸಂಬಂಧ
ಬಿಟ್ಟೆ ಬಿಡ್ತದಲ್ರಿ.
ಬಿಡ್ರಿ.
ಸರ್, ಅದ್ರ ಸಂಬಂಧಪಟ್ಟದ ನಾವು ಕಂಪ್ಲೇಂಟ್ ಕೊಡ್ತೀವಿ ಸರ್.
ನಿಮ್ಮ ವಿನಾಕಾರಣ ಆರೋಪ ಮಾಡಕ್ ಏನಾರ
ಮತ್ತೊಬ್ರು ಆರೋಪ ಮಾಡ್ಬೋದು ಪ್ರೆಸ್
ಮಾಡಿದ್ರು ಸರ್, ಮಾಡಿದ್ರು.
ಕಾನೂನು ಪ್ರಕಾರ ಕಂಪ್ಲೀಟ್ ಮಾಡಿ ನಾವು.
FIR ದಾಖಲಾಗೈತ್ರಿ?
ಹಾಗೆ ಸರ್.
ಅದ್ರ ಕಾಪಿ ಐತಿ?
ಕಾಪಿ ನಮ್ಮ ಕಡೆ ಎಲ್ಲ ತಗೊಂಡ್ ಕೊಡ್ತೀವಿ ಸರ್.
ಈಗ ಜೀವ ಭಯ ಇದನ್ನ ಐತಲ್ರಿ ಈಗ. ಯಾರಿಂದ ಜೀವ ಭಯ ಇದೆ?
ಇದೇ ಯೂನಿಯನ್ ಈ ಪದಾಧಿಕಾರಿಗಳು ಅಂದ್ರ ಅವ ಅದ್ರಾಗ ಇರ್ಬೇಕಿರ್ಲಿ. ಈಗ ಬಂದ ಈಗ ಅಲ್ಲಿ ಈ ಘಟನೆಗೆ ಸಂಬಂಧ ಇಲ್ಲದ ವ್ಯಕ್ತಿ ಅಲ್ಲಿ ಬರ್ತಾನಂದ್ರ ಮೂಲತಃ ಅವನ ಕಳಿಸಿರ್ಬೇಕಲ್ಲ ಅಂದಂಗ ಆಯ್ತಲ್ಲ. ಇದು ನಮ್ಮ ಯೂನಿಯನ್ ಕಾರ್ಯದರ್ಶಿ ಅವ ಬಸವರಾಜ್ ಕಮತಿಗೆ ಅನ್ನೋ ಅವ ಬರೋದೇನು ಕೊಳೆ ಐತಲ್ಲ. ನನ್ನ ಮನೆಗೆ ಯಾಕೆ ಬರ್ಬೇಕು ರಾತ್ರಿ 8:30ಗೆ? ನಾವು ಬ್ಯಾಂಕ್ನಾಗ ಅದೀವಿ, ಅವನು ಅಥಣಿ ಬ್ರಾಂಚ್ನಾಗ ಅದ.
ನೀವು ಟಿವಿ ಫುಟೇಜ್ ಇದ್ದಿರ್ಬೇಕು ನಿಮ್ಮ ಏರಿಯಾದಾಗ.
ಅದಾವ್ರ ಸರ್.
ಅವ್ ಕೊಡ್ಲ ದಾಖಲೆ ಇಲ್ಲದ ಮಾತಾಡ್ಬಾರ್ದ್ರಿ. ಏನೋ ನೀವು ಬಾಯಿ ಬರ್ತದೆ.
ಸರ್, ಒಂದ್ ಸೆಕೆಂಡ್ ರೀ.
10,000 ರೂಪಾಯಿ ಒಂದಿಗೆ ಕೇಳಿದ್ರು.
ಈಗ ನಿಮ್ಮ ಆರೋಪ ಒಂದಿಗೆ ಕೇಳ್ಯಾರ, ಅದಕ್ಕೆ ಸ್ಪಷ್ಟ ಪಡಿಸ್ಲಿಕ್ಕೆ ಏನಾದ್ರು ಡಾಕ್ಯುಮೆಂಟ್ ಸಿಕ್ಕರೆ
ಕೊಡ್ತೀವಿ ಸರ್, ಡಾಕ್ಯುಮೆಂಟ್ ಕೊಡ್ತೀವಿ ಸರ್.
ಚರ್ಚೆ ಮಾಡಿ 10,000 ರೂಪಾಯಿ ತಗೊಂಡಾರ ಅಥವಾ ವೈಯಕ್ತಿಕ ಕೇಳತ್ತಾರೋ ಅದನ್ನು?
ವೈಯಕ್ತಿಕ.
ಎಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು
ಆದ್ರೆ ನೀವು ಡಾಕ್ಯುಮೆಂಟ್ಸ್ ಕೊಟ್ಟರೆ ಎಷ್ಟು ಅಮೌಂಟ್ ಕೇಳಿದಾರ?
ಆಯ್ತು ಸರ್, ಅದನ್ನ ಡೀಟೇಲ್ಸ್ ನಾವು ಒಪ್ತೀವಿ ಸರ್.
ಡಾಕ್ಯುಮೆಂಟ್ಸ್ ಕೊಟ್ಟರೆ ಕರೆಕ್ಟ್ ಆಗುತ್ತೆ.
ಅದನ್ನೆಲ್ಲ ನಾವು ಈಗ ಬ್ಯಾಂಕ್ ಬಂದ ಸರ್.
ಯಾವ ಅಕೌಂಟ್ ಜಮಾ ಮಾಡ್ಯಾರು?
ಅಂದ್ರೆ ಏನಂತೀರಿ, ಹಾಕಿ ಮಾತಾಡಬಾರ್ದು.
ಇಲ್ಲ ಸರ್,
ದಾಖಲೆ
ಇಲ್ಲ ಸರ್.
ಹಾಗೆ ಮಾತು ಒಟ್ಟ ಇಲ್ಲ ಸರ್.
ಎಲ್ಲ ದಾಖಲಾತಿ
ಏನೈತೆ ಸರ್ ನಮ್ಗೆ?
ಅಂದ್ರೆ ನೀವು ಪ್ರೆಸ್ ಮೀಟ್ ಐತ್ರಿ ಇದು, ಇದೇನ್ ಆಟ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ನೀವು ಹೇಳೋದು ಸತ್ಯ ಐತ್ರಿ. ಇಲ್ಲ ಸರ್, ಇಲ್ಲ.
ಪ್ರಸ್ತುತ ಪಡಿಸ್ತೀವಿ. ತಮ್ಗೆ ನಮ್ಮ ಮೊಬೈಲ್ ನಂಬರ್ ತಗೊಂಡ ತಮ್ಗೆ ನಾವು ಕೊಡ್ತೀವಿ ಸರ್.
ಅಂದ್ರೆ ಎರಡನೇ ನಂಬರ್ ಕೋರ್ಟ್ ಇದ್ದಂಗ್ರಿ ನೀವ್ ಏನು ದಾಖಲೆ
ಸರ್, ಅದಕ್ಕೆ ಹೆಚ್ಚಿಂದ ನಿಮ್ ಕಡೆ ನ್ಯಾಯ ಸಿಗುತ್ತೆ ನಮ್ಗೆ, ಬೇರೆದ್ರ ಕಡೆ ಸಿಗುದಿಲ್ಲ.
ನಾವು ಎಲ್ಲ ಬೆಂಬಲಿಸ್ಬೇಕಂತ ಬಂದಿದ್ದಕ್ಕೆ ಉದ್ದೇಶ ನಮ್ದು ಕ್ಲಿಯರ್ ಆಗಿಲ್ಲ.
ಅದರ್ಲ. ನಿಮ್ಗೆ ನಾಳೆ ನಾವು ಅದ್ರದ್ದು ಎಲ್ಲ ಡಾಕ್ಯುಮೆಂಟ್ಸ್ ಸರ್, ತಮ್ಮ ಫೋನ್ ನಂಬರ್ ತಗೊಂಡು ನಾವು ಮುಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಇನ್ನೊಂದು ಬರ್ತಾ ಇದೆ. ನಿನ್ನೆ ಬಂದವ್ರು ಎಲ್ಲರೂ ಗೋಕಾಕ್ದವ್ರು ಹೇಳಿದ್ರು ಕಳಿಸಿದ್ರು ಅಂತ ಹೇಳಿ, ಗೋಕಾಕ್ದವ್ರು ಅವ್ರಿಗೆ ಹೇಳಿದ್ರು ಅಂತ ಹೇಳಿ ಕೂಡ ಕೆಲವು ಜನ ಮಾತಾಡ್ತಾ ಇದ್ದಾರೆ. ನೀವು ಎಂಪ್ಲಾಯಿಗಳಾಗಿ ನಿಮ್ಗೆ ಏನ್ ಅನಿಸ್ತಾ ಇದೆ? ಆಕ್ಚುಲಿ ಗೋಕಾಕ್ದವ್ರು ಹೇಳಿ ಕಳಿಸಿದಾರ ಅಥವಾ ಇವರೇ ಬಂದಾರ?
ಆಕ್ಚುಲಿ ಅದು ಗೋಕಾಕದಿಂದ ಬಂದಿರ್ಬೋದು, ಎಲ್ಲ ಕಡೆ ಬಂದು ಅದನ್ನ ಸರ್ ನಾವೇ ಅಲ್ಲಿ ಮಾತಾಡೋ ಮಾತು ನಮ್ ಕೆಲವೊಂದು ಎಂಪ್ಲಾಯ್ ಫೋನ್ ಹಚ್ಚಿದ್ರು.
ಯೂನಿಯನ್ ಅಂದ್ರೆ ಬೆಳಗಾವಿ
ನಾವು ಈ ವಿಷಯದಾಗ ನಾವು ಬರಬಾರ್ದ, ಇದು ಕಾರಣ, ಇದಕ್ಕೆ ಕಾರಣ ಇಲ್ಲದನ, ಇದ ವಿನಾಕಾರಣ, ಇದ ಬೇರೆ ವಿಷಯ ತಿರುವು ಪಡ್ಕೊಂಡೈತಿ. ನಾವು ಎಲ್ಲ ನಮ್ಗೆ ಫೋನ್ ಹಚ್ಚಿ ಒತ್ತಾಯ ಮಾಡಿ ಬ್ಯಾಂಕ್ ಬಂದ್ ಮಾಡಿ ಹೋಗ್ರಪ್ಪ ಅಂದಾಗ ಬಂದಾರ. ಕೆಲವೊಂದು ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಫೋನ್ ಮಾಡಿ ಹೇಳ್ಯಾರ. ನಾವೇನ್ ನಮ್ದೇನ್ ಇದಿಲ್ಲಪ್ಪ, ನಾವೇನ್ ಅಂತ ಬರುವಂತದ್ದು ಏನಿಲ್ಲ, ಇವರೆಲ್ಲ ನೀವು ಹೋಗಬೇಕು, ಅಲ್ಲಿ ಬರಬೇಕು, ಸ್ಟ್ರೈಕ್ ಮಾಡಬೇಕು ಅನ್ನೋದು ಎಲ್ಲಾರ್ಗಿ ಪ್ರತಿಯೊಬ್ಬರಿಗೂ ಕಾಲ್ ಮಾಡಿ ಮಾಡಿ ಹೇಳಿಸ್ಕರಿಂದ ಇವರು ಕೀಲಿ ಹಾಕ್ಸಿ ಕಳ್ಸ್ಯಾರ ಸರ್.
ಅವ್ರ ಒತ್ತಾಯದ ಮೇರೆಗೆ ಬಂದಾರಂತೆ.
ಹೌದು ಸರ್.
ಕೆಲವೊಂದು ಹಂಚಿಕೆಲೆ ಒತ್ತಾಯ ಬಂದ.
ಕೆಲವೊಂದು ಹಾದ್ಯಾಗೂ ಬಂದು ಇಳ್ದಾರ್ರಿ.
ಯಾರು ಒತ್ತಾಯ ಬಂದ್ರ?
ಇವ್ರು ಯೂನಿಯನ್ದವ್ರಿ.
ಯಾರು ಒತ್ತಾಯ ಬಂದ್ರ?
ಇವ್ರು ಯೂನಿಯನ್ ಇವು ಮಾಬಲ್ ಪಾಟೀಲ್ ರೀ.
ಅವ್ರು ಯಾರು ಒತ್ತಾಯ ಬಂದ್ರಿ?
ಅಲ್ಲ, ಒಂದೆರಡು ಮೂರು ಹೆಸರು ಹೇಳಿ ಸರ್.
ಮಾಬಲ್ ಪಾಟೀಲ್ ರೀ, ನಿಂಗಪ್ಪ ಕರೆಣ್ಣವ್ರು.
ಅವ್ರ ಆಯ್ತರಿ ಸರ್, ಅವ್ರ ಸಂಘದವ್ರ. ಅವ್ರು ಯಾರಿಂದ ಪ್ರೆಷರ್ ಬಂದಿರ?
ಇಲ್ಲ, ಪ್ರೆಷರ್ ತಂದ್ರ ಅಂದ್ರ ಸರ್ ನಮಗ
ಅವ್ರಿಗೆ ಯಾರೋ ಹೇಳಿ ಕಳ್ಸಿದ್ರು.
ಪ್ಲಾನಿಂಗ್ ನಡೆದದ ಅಂತ ಹೇಳಿ ಸುದ್ದಿ ಬರ್ತಾ ಇದೆ.
ಸರ್, ಪ್ಲಾನಿಂಗ್ ಇದೆ ಸರ್, ಪ್ಲಾನಿಂಗ್ ಇದೆ, ಪಕ್ಕಾ ಪ್ಲಾನ್ ಇದೆ ಅದು. ಬಟ್ ನಾವು ಅದ್ರ ಬಗ್ಗೆ ಮಾತಾಡಕ್ ಆಗುದಿಲ್ಲ ಸರ್. ಯಾಕಂದ್ರೆ ಅದು ಸರ್
ಈಗ ಹೇಳ್ರಲ್ಲ, ಕೌನ್ಸಿಲ್ ಇಟ್ಟು ಮಾತಾಡ್ಬೇಡ್ರಿ.
ಇಲ್ಲ,
ದಯವಿಟ್ಟು ಕೌನ್ಸಿಲಾಗ ನಿಮಗೆ ಗೊತ್ತಿದೆ ಸರ್, ಮಾಧ್ಯಮ ಮಿತ್ರರಿಗೆ ಎಲ್ಲಾ ಸ್ನೇಹಿತರಿಗೆ ನಿಮ್ಗೆ ಗೊತ್ತಿದೆ, ನಾವು ಅದ್ರ ಬಗ್ಗೆ ಮಾತಾಡೋಣ
ಏನ
ನಾವು ಗೊತ್ತಿದ್ರು ನಾವು ಮಾತಾಡೋದು ನಮ್ದು ನಿಮ್ಮದು ಅಂತ ಹೇಳ್ತೈತಿ.
ದೊಡ್ಡವರಲ್ಲ ಸರ್. ಸರ್ ನಾವು ದಯವಿಟ್ಟು ನಿಮ್ಗೆ ಕೈ ಮುಗಿತೀವಿ, ಅಂತ ವಿಷಯದ ಆಟ ದೊಡ್ಡ ದೊಡ್ಡ ಮಾತು ಮಾತಾಡೋಂಥದ್ದು ನಮ್ ಕಡೆ ಆಗುದಿಲ್ಲ ಸರ್. ಅದು ದೊಡ್ಡದ ಲೆವೆಲ್ ಇರ್ತೈತಿ, ಅದು ನಿಮಗೂ ಗೊತ್ತೈತಿ, ಅದು ಪಬ್ಲಿಕ್ ಗೊತ್ತೈತಿ, ಸಾರ್ವಜನಿಕ ಗೊತ್ತೈತಿ. ಕಂಸ್ನಾಗ ಇಟ್ಟು ಮಾತಾಡಂದ್ರ ನಾವು ಕಂಸ್ನಾಗ ಇಟ್ಟು ಮಾತಾಡ್ತೀವಿ ಸರ್. ಹೇಳಿ ಕಳಿಸಿದವ್ರು ಅದಾರು, ಅವ್ರೆಲ್ಲ ನಿಮಗೂ ಗೊತ್ತೈತಿ, ಜನರಿಗೆ ಸರ್, ಎಲ್ಲಾ ಸರ್ ಸಂಪೂರ್ಣ ಎಲ್ಲ ಗೊತ್ತೈತಿ ಸರ್. ಅದ್ರ ಬಗ್ಗೆ ನಾವು ಹೆಸರು ಹೇಳಿದ್ರೆ ನಮ್ ತಾಕತ್ ಅಟ್ಟಿಲ್ಲ ಸರ್.
ಅಲ್ರಿ ಸರ್, ಹಂಗ ಕೌನ್ಸಿಲ್ ಹೆಂಗ ನೀವು ಹೇಳಿ ಆರೋಪ ಮಾಡ್ರಿ, ಏನೋ ಒಂದು ಕೇಳ್ತಾರೆ.
ಸರ್ ನಮ್ ತಾಕತ್ ಇಲ್ಲ ಸರ್. ಅಟ್ ದೊಡ್ಡವ್ರ ಹೆಸರು ತಗೊಂಡು ನಮ್ಗೆ ಹೆಂಗ್ ತಾಕತ್ ಬರುತ್ತೆ ಹೇಳ್ರಿ ಸರ್. ನಾಳೆ ನಮ್ಗೆ ಏನ್ರ ಆತಂದ್ರೆ ಯಾರ ಗತಿ ಹೇಳ್ರಲ್ಲ ಸರ್.
ಸರಿ ಸರ್.
ಅವ್ರು ನಿಂಗಪ್ಪ ಕರೆನವ್ರ ಯಾವ್ರವ್ರಿ?
ಶಿರಹಟ್ಟಿ ಸರ್.
ವರ್ಕ್ ಮಾಡೋದಿಲ್ರಿ ಅವ್ರು.
ಕೂಡ್ಸಿ ಸರ್.
ಕುರ್ಚಿ ಇಲ್ರಿ,
ಮತ್ತ ಅವ್ರ ಮಾತ್ ಕೇಳಿ ಟ್ರಾನ್ಸ್ಫರ್ ಮಾಡ್ತಾರ್ರಿ.
ಹೌದು ಸರ್,
ಆಡಳಿತ ಮಂಡಳಿ ಅವ್ರ ಪವರ್ ಐತೋ ಏನು?
ಯೂನಿಯನ್ ಅಧ್ಯಕ್ಷರು ಅವ್ರು.
ಹೌದು ಸರ್.
ಈಗ
ಎಲ್ಲ ಅಂದ್ರೆ ಅವ್ರಿಗೆ ಅವ್ರು ಕೆಲವೊಂದ್ ಅಲ್ಲೆಲ್ಲ ಅದಾವ್ರಿ ಸರ್. ಇವು ಲೋನ್ಗಳು ಮಾಡಿ ಕೊಡಂಗಿಲ್ರಿ, ಎಂಪ್ಲಾಯ್ಸ್ ದನಿಗೆ ಮಾಡ್ತಾರ್ರಿ, ಲೋನ್ ಕೊಡಂಗಿಲ್ರಿ, ಇಂಥವೆಲ್ಲ ಬ್ಲಾಕ್ ಮೇಲ್ ತಂತ್ರಗಳು. ಯೂನಿಯನ್ ಹೋಗಿ ದನಿಗೆ ಮಾಡೋದು, ಈ ದನಿಗೆ ಮಾಡೋಣ ಅವ್ರ ಅದಕ್ಕೆ ಮಣಿತಾರ ಸರ್. 100-100 ಕೋಟಿ ರೂಪಾಯಿ ಸಾಲ ತಗೊಳಕ್ ನಿಂತಾರ್ರಿ. ಅವ್ರು 100-100 ಕೋಟಿ ಬ್ಯಾಂಕ್ ಹೆಂಗ್ ಉಳಿಬೇಕು ಸರ್? 100 ಕೋಟಿ ಸಾಲ ತಗೊಳಕ್ ನಿಂತಾರ ಅಲ್ಲಿ
100 ಕೋಟಿ ರೂಪಾಯಿ ಯಾವ ಸಾಲ ತಗೊಳ್ಳಿಲ್ಲ?
ಸಾಕಷ್ಟು ಮಂದಿ ಅದಾರ ಸರ್, ನಿದರ್ಶನ
ಹೆಸರು ಹೇಳ್ರಿ ಒಂದೆರಡು.
ಅದಾರ ಸರ್.
ನಿಮ್ಮ ಬ್ಯಾಂಕಿನಾಗ 100 ಕೋಟಿ ಸಾಲದ ಬಗ್ಗೆ
ಹೌದ್ರಿ, ಫ್ಯಾಕ್ಟ್ರಿಗಳಿಗೆ ಮನೆ ಮನೆ ತಗೊಂಡ್ರ ಸರ್. ಅವೆಲ್ಲ ಪತ್ರಿಕಾ ಕನ್ನಡ
ಸರ್ ನಿಮ್ಮ ಬ್ಯಾಂಕ್ ನೋಡಿ 100 ಕೋಟಿ ರೂಪಾಯಿಗೆ ಇದನ್ನ ಸಾಲಕ್ಕೆ ಏನಾದ್ರು ಯಾರದಾರ ಇಲ್ಲಿ?
ಅರ್ಜಿ ಬಂದಿದ್ದಾವನ್ರಿ.
ಇಲ್ಲಿ ಅಥಣಿ ಒಳಗೆ ಇದ್ದಾರೆ,
ಅದಾರ ಸರ್. ಸದ್ಯ ಸರ್ ಈಗ ಅಲ್ಸಿದ್ನಾಥ್ ಫ್ಯಾಕ್ಟ್ರಿಗೆ ಅರ್ಜಿ ಹಾ ಅಲ್ಸಿದ್ನಾಥ್ ಹತ್ತನೇವ್ರು ಯಾರಿಲ್ಲ ಸರ್.
ಅರ್ಜಿ ಕೊಟ್ಟಿರ್ತಾರೆ. ಅಥಣಿ ಒಳಗೆ ಯಾರು ಕೊಟ್ಟಿದ್ದಾರೆ ಕೇಳ್ತಾರೆ. ಯಾರಿಲ್ಲ.
ಇಲ್ಲ.
ಬೇರೆ ಬ್ಯಾಂಕಿಂದ ನೀವೇ ಕೇಳ್ತೀರಿ?
ಹಾ ಸರ್, ನಮ್ ಸರ ನಮ್ದು ರೀ ಬ್ರಾಂಚ್, ಮೇನ್ ಬ್ರಾಂಚ್.
ಬೇರೆ ಬ್ಯಾಂಕಿನ ನೀವೇ ಕೇಳ್ತೀರಿ? ಅಲ್ಲ, ಅದನ್ನೇ ಕೇಳ್ತಾರೆ. ಮೇನ್ ಬ್ರಾಂಚಿಗೆ ನಿಮ್ಗೆ ಸಂಬಂಧ ಇತ್ತು.
ಹಾ
ಇಲ್ಲಿ ಬ್ಯಾಂಕ್ ಇದ್ರೆ ನಮ್ಗೆ ಮೇನ್ ಬ್ರಾಂಚ್ ಇದೆ.
ಹೌದು ಸರ್.
ಇದು DCC ಬ್ಯಾಂಕ್ನಾಗ 100 ಶಾಖೆ
DCC bank sir ಒಂದೇ ಸರ್ ಇದೆ
DCC bank ಈಗ ಬೆಳಗಾವಿ ಬ್ಯಾಂಕ್ ಸಂಬಂಧಪಟ್ಟಾಗ ಇಲ್ಲಿ ಅಥಣಿ ಒಳಗೆ ಅಪ್ಲಿಕೇಶನ್ ಐತೆ 100 ಕೋಟಿದ.
ಸರ್. ಹೆಂಗಿರ್ತೈತಿ ಈಗ ಸರ್, ಈ ನಮ್ಮ ಕೋಆಪರೇಟಿವ್ ಸೆಕ್ಷನ್ದಾಗ ಹೆಂಗಿರುತ್ತೆ ಸರ್, ಇಲ್ಲಿ ಲೋನ್ ಸ್ಯಾಂಕ್ಷನ್ ಆಗಂಗಿಲ್ಲ ನಮ್ಗೆ ಸರ್. ನಮ್ದು ಯಾವುದೇ ದೊಡ್ಡ ಹೈಪೋಥಿಕೇಶನ್ ಆಗ್ಬೇಕಂದ್ರ ನಮ್ ಹೆಡ್ ಆಫೀಸ್ನಾಗ ಸ್ಯಾಂಕ್ಷನ್ ಆಗ್ತದೆ ಸರ್. ಮತ್ತೆ ಇಂಥವೆಲ್ಲ ಅವ್ರ ಮಾಡಿಕಿರಂದ ಇಂಥವೆಲ್ಲ ಮಾಡ್ತಾರ. ಮಾಡಿಕಿರಂದ ನಮ್ಮನ್ನ ನಿಮ್ಗೆ ಅವ್ರನ್ನ ಬ್ಲ್ಯಾಕ್ ಮಾಡಿ ಅವ್ರು ಹೇಳ್ದಂಗೆ ಟ್ರಾನ್ಸ್ಫರ್ ಮಾಡ್ತಾರೆ ಸಹಿ ಮಾಡಿ
ಈಗ ನೀವು ಇದನ್ನೆಲ್ಲ ನಿಮ್ಮ ಅಧ್ಯಕ್ಷರ ಮುಂದೆ ಹೇಳಿ,
ಸರ್. ಅಧ್ಯಕ್ಷರ ಗಮನಕ್ಕೆ ಹೋಗ್ಬೇಕಂತ ಏನ ಎಲ್ಲ ನಾವು ಎಂಪ್ಲಾಯ್ಸ್ ನಮ್ಗೆ ಯಾರಿಗೆ ಅನ್ಯಾಯ ಆಗೈತೆ ಈಗ ಹೇಳಕ್ ಹೋಗಾರದಿವಿ ಸರ, ಹೋಗಾರಿ ಘಟನೆ ಆಗೈತೆ ಸರ್.
ಯಾಕೆ ಹೇಳಿಲ್ಲ ನೀವು ಇಷ್ಟು ದಿನ? ಇಷ್ಟು ದಿನ ಏನೂ ಹೇಳಿಲ್ಲ.
ಇಲ್ಕಂದ್ರ ನಮ್ಗೆ ಏನ್ ಅನ್ಯಾಯ ಆಗಿದ್ದು ಸಹಿಸ್ಕೊಂಡ್ ಇದ್ದೀವಿ ಸರ್. ಏನ್ ಹೋಗಾಕ ನಾವು ತಯಾರಿದ್ವಿ ಸರ್.
ಅಲ್ಲ ಸರ್, ಈಗ ಎಷ್ಟು ದಿನದಿಂದ ಅದು 10,000 ರೂಪಾಯಿ ನೀವು ತಗೋತಾರ ಅಂತ ಹೇಳತ್ತೀರಿ? ಎಷ್ಟು ದಿನ ಆಯ್ತು ಈಗ ಅದನ್ನ ಕಲೆಕ್ಟ್ ಮಾಡತ್ತ?
ಸುಮಾರು ಒಂದ್ 3 ತಿಂಗಳು ಆಗಿರ್ಬೋದು ಸರ್.
ಮತ್ತೆ ಈಗ ಇಲ್ಲಿ ತನಕ ನೀವು ಯಾಕೆ ಗಮನಕ್ಕೆ ತಂದಿಲ್ಲ ಅವ್ರಿಗೆ? ನಿಮ್ಮ ಅಧ್ಯಕ್ಷ
ಈಗ ಇಲ್ಲಿವರೆಗೆ
ಈ ಮೂರ್ ತಿಂಗಳಾಗನ ಅವ್ರು ಬಂದಾರ ಸರ್.
ನಮ್ಮ ಮನಿಗೆ ಹಲ್ಲೆ ಮಾಡಕ್ ಬಂದವ್ರು ಅವರಲ್ಲ, ಈಗ ಬಂದ್ರಲ್ಲ.
ಒಂದ್ ಮಿನಿಟ್ ಸರ,
ರೊಕ್ಕ ಕೊಡ್ಲಿಲ್ಲ ಅಂತ ಹೇಳ್ತಾರೆ.
ಹಾ
ರೊಕ್ಕ ಕೊಡ್ಲಿಲ್ಲ ಅಂತ ಬಂದಾರ ಅವ್ರ. ನಾವ್ ರೊಕ್ಕ ಕೊಟ್ಟು ಅಂದ್ರೆ ಇದು ಆಗತ್ತಿಲ್ಲ ಸರ್.
ಇದು ನೀವು ಅಧ್ಯಕ್ಷರ ಮುಂದೆ ಗಮನಕ್ಕೆ ತರ್ಬೇಕಲ್ಲ.
ಸರ್.
ಮತ್ತೆ ತಂದಿಲ್ಲ ಅಂತ ಹೇಳಿದ್ರು ಆಗಲೇ.
ಅವ್ರು ಏನೋ ಅದಕ್ಕೆ ಆಕ್ಷನ್ ತಗೋದ್ರಿ ಸರ್ ನಾವು.
ಆಗಲೇ ಏನ್ ಹೇಳಿದ್ರಿ? ತಂದಿಲ್ಲ.
ಸರ್ ಸರ್ ಸರ್, ನಾ ಹೇಳೋದು ಹಲ್ಲೆ ಮಾಡಿದ ವಿಷಯನ ಇಲ್ಲಿ ನಿನ್ನೆ ನಡೆದ ಚರ್ಚೆ ಇನ್ನು ಅಧ್ಯಕ್ಷರಿಗೆ ಯಾವಾಗ ಹೇಳ್ಬೇಕ್ರಿ ಅದು?
ಸರ್, ನಾವ್ ಹೇಳೋದಿಲ್ಲ, ನೀವು ಕ್ವಶನ್ ಕೇಳೋದು ಏನ, ನಾವು ಈಗ ನಾವು ಸರ್ಕಾರ ಗಮನಕ್ಕೆ ನಾವು ತರಬೇಕು ನಿನ್ನೆ
ಫಸ್ಟ್ ನಾವು ಬಂದದ ಅಲ್ಲಿ ಡೈರೆಕ್ಟರ್ ಇದ್ದವ್ರು, ಲೋಕಲ್ ಡೈರೆಕ್ಟರ್ ತರ್ಬೇಕಲ್ಲ ನಾವು.
ನಾವ್ ಇಲ್ಲಿ ತರ್ಬೇಕು ಸರ್ ಮೊದಲ.
ಸರ್, ಇದು ಅಧ್ಯಕ್ಷರಂದ್ರೆ ಬ್ಯಾಂಕ್ ಅಧ್ಯಕ್ಷರ, ಯೂನಿಯನ್ ಅಧ್ಯಕ್ಷ?
ಯೂನಿಯನ್ ಯಾರು ಯಾರಿಗೆ ಕಾರ್ ಗಾಡಿ ಬೇಕಾಗಿತ್ರಿ?
ಯಾವ ಅಧ್ಯಕ್ಷ?
ಈ ಬ್ಯಾಂಕ್ ಯೂನಿಯನ್ ಅಧ್ಯಕ್ಷ.
ನಿಂಗಪ್ಪ ಕರೆನವ್ರು, ನಿಂಗರಾಜ್ ಕರೆನವ್ರು ಈಗ ಏನದಾರಲ್ಲ.
ಸರ್, ನಿನ್ನೆ ಸಂಘದ ಎಲ್ಲ ಪದಾಧಿಕಾರಿಗಳು ಇದ್ರು ಅಂತ ಅನ್ಕೋತೀವಿ.
80 ಲಕ್ಷ ರೂಪಾಯಿ ಇದ್ರ.
ತಮ್ಮ ಹುದ್ದೆಗಳ ಸಂಘದವ್ರು ಏನಾದ್ರು ಇದ್ದಾರೆ ಸರ್? ಇಷ್ಟು ಜನರೊಳಗಡೆ ಯಾರು?
ಮೆಂಬರ್.
ನಾವು ಎಲ್ಲ ಸದಸ್ಯರದು ಅದು.
ಎಲ್ಲರೂ ಸದಸ್ಯರು.
ಅವ್ರು ನಿನ್ನೆ ನನಗೆ ಹಲ್ಲೆ ಮಾಡಕ್ ಬಂದಿದ್ರಲ್ಲ, ಅವ್ ಮುಖ್ಯ ಕಾರ್ಯದರ್ಶಿ ಯಾರ್ರಿ? ನನಗೆ ಮೊನ್ನೆ ರಾತ್ರಿ 2 ಗಂಟೆ ಬಸವರಾಜ್ ಕಮತ್ಗಿ, ಅವನೇ ಮುಖ್ಯ ಕಾರ್ಯದರ್ಶಿ, ನಮ್ಮ ಯೂನಿಯನ್ ಮುಖ್ಯ ಕಾರ್ಯದರ್ಶಿ.
ಹೆಸರು ಹೆಸರು.
ಈಗ ಸರ್, ಸವದಿ ಅವರಿಗೆ ನೀವು ಭೇಟಿ ಆದ್ರಿ, ಜೊಲ್ಲೆ ಅವರಿಗೆ ನಿಮ್ಮ ಅಧ್ಯಕ್ಷರವರು, ಅವ್ರಿಗೆ ಆದ್ರೂ ಭೇಟಿ.
ಸರ್, ನಿನ್ನೆ ಘಟನೆ ನಿನ್ನೆ ನಡೆದೈತಿ, ನಿನ್ ಹೋಗು ಪುರ್ಸೊತ್ತಿಲ್ಲ ಇದು.
ರೊಕ್ಕ ಕೇಳ್ತಾ ಇದ್ರಲ್ಲ.
ಈಗ ಸರ, ರೊಕ್ಕ ಕೇಳಿದ್ದು ಉದ್ದೇಶ ಅದಿತ್ತು. ನಿನ್ನೆ ಬಂದದ ಹಲ್ಲೆ ಮೂಲ ಕಾರಣ ಇದು ವರ್ಗಾವಣೆ ವಿಚಾರದಾಗ ಬತ್ತು. ಅಂದ್ರ ಮೂಲ ಕೇಳಿದ್ದು ದುಡ್ಡು ಅದ. ಈಗ ಯೂನಿಯನ್ ಅಧ್ಯಕ್ಷ ಕೇಳಾಕ್ತಾನಂದ್ರ ನಾವು ಹಕ್ಕಿಲ್ಲ ಅಂತ ಬಂದು ಇಲ್ಲಿವರೆಗೆ ಅವ್ರ ಯಾಕೆ ನಮ್ಮ ಮನಿಗ್ ಬರ್ಲಿಲ್ಲ ಅಂದ್ರ ಗಪ್ಪ ಆದ್ರ ಅವ್ರು. ಈಗ ಉದ್ದೇಶ ಇದನ್ನ ಇಟ್ಕೊಂಡ್ ಬಂದ್ರ ಅವ್ರು.
ಚೇತನ್ ದಳವಾಯಿ ಅವರು ಬಸವರಾಜ್ ಕಮತಿಗೆ ಅವ್ರ ಮನೆಗೆ ಹೋಗಿ ಅವಾಚ್ಯವಾಗಿ ಬೈದಾರ, ಅವ್ರದ್ದು ಆರೋಪ ಐತ್ರಿ.
ಆರೋಪ ಇದ್ರೆ ಕೊಡ್ರಿಲ್ಲ, ನಾವು ಅದಕ್ಕೆ ಸಮಸ್ತು ಈಗ.
ನಿನ್ನೆ ಹೇಳಿದಾರ ಅವ್ರು.
ಸರ್, ದಾಖಲೆಗಳು ಬಹಳ
ದಾಖಲೆ
ಕೊಡ್ತೀವಿ ಸರ್.
ಕೊಡ್ತೀವಿ.
ಸರ್, ಕೊಡ್ತೀವಿ ಸರ್.
ಯಾಕಂದ್ರೆ ದಾಖಲೆ
ಸ್ಪಷ್ಟೀಕರಣ ಸಿಗ್ತದೆ.
ಓಕೆ ಓಕೆ ಸರ್.
ನಮಗೂ ಸ್ಪಷ್ಟೀಕರಣ.
ಸರ್, ದಾಖಲಾತಿಗಳನ್ನ ಇವತ್ತು ಸುಟ್ಟಿ ಸರ್, ರಜಾ ಅದ. ನಾಳೆ ಬ್ಯಾಂಕ್ ಪ್ರಾರಂಭ ಇದ್ರೆ ನೀವು ದಾಖಲಾತಿಗಳು ತಂದು ಒದಗಿಸ್ತೀವಿ ಸರ್.
ಇವತ್ತು ರವಿವಾರ ಬ್ಯಾಂಕ್ ಬಂದೈತಿ.
ಬಂದ್ ಮಾಡಿದ್ರೆ ನಿಮ್ಗೆ 2 ದಿವಸ ಬಿಟ್ಟು ಕೊಡ್ತೀವಿ. ಎಷ್ಟು ಜನ ಸಾರ್ವಜನಿಕ ತೊಂದರೆ.
ನಾಳೆ ಮತ್ತು
ಬ್ಯಾಂಕ್ದಾಗ
ಇವತ್ತು ಸೂಟಿ ಅದ ಸರ್ ಇವಾಗ.
ಇವತ್ತು ಸೂಟಿ ಇದೆ, ನಾಳೆ
ನಾಳೆ ಬ್ಯಾಂಕ್
ಸ್ಟಾರ್ಟ್ ಇದ್ರೆ ಬಂದಿತ್ತು.
ನಾಳಿಂದ ಏನ
ಅದು ಒಂದು ವದಂತಿ ಹರಡತೈತ್ರಿ ನಾಳೆ.
ವದಂತಿ ಐತಿ ಸರ್. ಆಕ್ಚುಲಿ ಹೇಳೋದು ಕರೆಕ್ಟ್ ಐತಿ, ವದಂತಿ ಐತಿ. ಬ್ಯಾಂಕ್ ಬಂದ್ ಮಾಡೋದು, ಎಲ್ಲ ಕಡೆ ಇದು ಮಾಡೋದು ವದಂತಿ ಐತಿ ಸರ್. ಬ್ಯಾಂಕ್ ಬಂದ್ ಮಾಡ್ರ ನಾವ್ ಬಂದ್ ಮಾಡೋದಿಲ್ಲ ಸರ್, ನಮ್ ಡ್ಯೂಟಿಗೆ ನಾವ್ ಇರ್ತೀವಿ.
ನೀವು ಬಂದ್ ಮಾಡ್ತೀರಿಲ್ರಿ?
ಈಗ ಸಾರ್ವಜನಿಕರಿಗೆ ತೊಂದರೆ ಮಾಡೋದು
ರಾಜ್ಯಾದ್ಯಂತ ಬಂದ್ ಬಂದ್ ಆಗ್ತಾವ ಅನ್ನೋ ಒಂದು ಸುದ್ದಿ.
ಅದ ಐತಿ ಸರ್.
ಅದಕ್ಕ ತಮ್ಮದೇ ಹಂಗ.
ನಮ್ದೇನಿದೆ ಸರ್, ನಾವು ಡ್ಯೂಟಿ ಮಾಡಬೇಕಾ? ನಮ್ದು ನಮ್ ಡ್ಯೂಟಿ ಮಾಡಬೇಕು ಸರ್.
ಅಥಣಿ ಶಾಖೆಯಿಂದ ಬೆಂಬಲ ವ್ಯಕ್ತಪಡಿಸ್ತೀರಿ?
ಅಥಣಿ ಶಾಖೆದಿಂದ ಏನ್ ಬೆಂಬಲ? ನಾವು ಅಥಣಿ ಶಾಖೆ ಒಳಗೆ ಕೆಲಸ ಮಾಡ್ತೀವಿ ಸರ್. ಅಥಣಿ ಶಾಖೆ ಒಳಗೆ.
10ನೇ ಶಾಖೆಯಿಂದ ಬೆಂಬಲ ವ್ಯಕ್ತಪಡಿಸೋದು ಅವಶ್ಯಕತೆ ಇಲ್ಲ. ಇದು ವೈಯಕ್ತಿಕ ಇದೆ, ಇದು ಬ್ಯಾಂಕಿನ ಇದ್ರ ಸಂಬಂಧ ಅಲ್ಲ. ಸಾರ್ವಜನಿಕ ತೊಂದರೆ ಆಗಬಾರ್ದಲ್ಲ. ಯಾವುದೇ ಆದರೂ ಬ್ಯಾಂಕಿನ ವಿಚಾರ ಬಗ್ಗೆ ನೆಗೋಷಿಯಲ್ ಆ್ಯಕ್ಟ್ ಪ್ರಕಾರ ಬಂದ್ ಮಾಡಬೇಕು, ಕಾರಣ ಕೊಡ್ಬೇಕಾಗತ್ತೆ. ಒಬ್ಬ ಬ್ಯಾಂಕಿನ ಸಿಬ್ಬಂದಿ ಅಥವಾ ಬ್ಯಾಂಕಿನ ಏಳಿಗೆಗಾಗಿ ಏನಾರ ತೊಂದರೆ ಆಗಿದ್ರೆ ಬಂದ್ ಮಾಡ್ಬೋದು.
ಈಗ ಅವ್ರು ನಾಳೆ ಯೂನಿಯನ್ ಅವ್ರು ಕರೆ ಕೊಟ್ಟರು ನೀವು ಬಂದ್ ಮಾಡಲ್ಲ?
ಬಂದ್ ಮಾಡಲ್ಲ. ಚೇತನ್ ದಳವಾಯಿ.